ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಇನ್ನೂ ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ, ಇಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ನಾನು ಈ ವಿಡಿಯೋವನ್ನು ಅತಿ ಮುಖ್ಯವಾಗಿ ಬೆಂಗಳೂರು ನಗರದಲ್ಲಿ ವಾಸವಾಗಿರುವಂತಹ ಪ್ರತಿಯೊಬ್ಬ ನಾಗರಿಕರಿಗೆ ಈ ಸಂದೇಶ ತುಂಬ ಅತಿ ಮುಖ್ಯವಾಗಿ ಉಪಯೋಗ ಆಗುತ್ತದೆ. ಅದು ಏನಂತ ಹೇಳಿದ್ರೆ, ಸ್ನೇಹಿತರೆ, ನೀವು ನೋಡಿರ್ತೀರ, ಬೆಂಗಳೂರು ನಗರದಲ್ಲಿ ಈ ಬಂಡಿಗಳಲ್ಲಿ ತರಕಾರಿ ಮಾರ್ತಿರ್ತಾರೆ. ಬೇರೆ ಕಡೆ ಎಲ್ಲ, ಬೇರೆ ಈಗ ಬೆಂಗಳೂರು ಬಿಟ್ಟು ಬೇರೆ ಊರುಗಳ, ನಗರಗಳಲ್ಲಿ, ಊರುಗಳಲ್ಲಿ ಒಂದು ಬದನೆಕಾಯಿ ಆಗ್ಬೋದು, ಮುಲ್ಲಂಗಿ ಆಗ್ಬೋದು, ಇಲ್ಲ ಸೊಪ್ಪು ಆಗ್ಬೋದು. ಈ ಕಡೆ ಒಂದು 20 ರೂಪಾಯಿ ಇದೆ ಅಂದರೆ ಬೆಂಗಳೂರು ನಗರದಲ್ಲಿ ಬರೀ 5 ರೂಪಾಯಿ ಸಿಲೇಟ್ ಇಟ್ಬಿಟ್ಟು ಅಲ್ಲಿ ರೇಟ್ ಹಾಕಿರ್ತಾರೆ. ಬರೀ 5 ರೂಪಾಯಿಗೆ ಮುಲ್ಲಂಗಿ ಕೆಜಿ, ಬದನೆಕಾಯಿ ಕೆಜಿ, ಸೊಪ್ಪು ಇಲ್ಲೆಲ್ಲ 10 ರೂಪಾಯಿ ಒಂದು ಇದು ಮಾಡ್ತಿದ್ರೆ ಅಲ್ಲಿ 5 ರೂಪಾಯಿ, 5 ರೂಪಾಯಿಗೆ 2 ಕಟ್ಟೆ ಅಂತ ಕೊಡ್ತಾ ಇರ್ತಾರೆ. ಕೊತ್ತಂಬರಿ ಸೊಪ್ಪು ಆಗ್ಬೋದು, ಬೇರೆ ಏನೇ ಸೊಪ್ಪು ಆಗ್ಬೋದು, ತುಂಬ ಚೀಪ್ ರೇಟ್ಗೆ ಮಾಡ್ತಿರ್ತಾರೆ. ನೀವೆಲ್ಲ ನೋಡ್ತಿರ್ತೀರಲ್ಲ, ನೀವೆಲ್ಲ ಅಲ್ಲ, ನಾನು ಕೂಡ ಸುಮಾರು ಸಲ ನೋಡಿದಾಗ ಬೆಂಗಳೂರಲ್ಲಿ ಇಲ್ಲೇ ಸೊಪ್ಪು ತೊಗೊಂಡು ಹೋಗ್ಬೋದು ಅಂತ ಅನಿಸುತ್ತೆ, ಅಷ್ಟು ಚೀಪ್ ರೇಟ್ಗೆ ಮಾಡ್ತಿರ್ತಾರೆ. ಅದೇನು ಎಷ್ಟೋ ಜನಕ್ಕೆ ಒಂದು ಗೊಂದಲ. ಬೇರೆ ಕಡೆ ನಮ್ಮ ಊರಿನ ಕಡೆ ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ಇಲ್ಲ ನೆಲಮಂಗಲ, ತುಮಕೂರು, ನಾವು ಇಲ್ಲ ರಾಮನಗರ ಕಡೆ, ಮಂಡ್ಯ ಕಡೆ ಹೋದರೆ ಅಲ್ಲಿ ಎಲ್ಲ ಒಂದು 20 ರೂಪಾಯಿ ಇರೋ ತರಕಾರಿ ಬೆಲೆ ಬೆಂಗಳೂರು ನಗರದಲ್ಲಿ ಬರೀ 5 ರೂಪಾಯಿ, 8 ರೂಪಾಯಿ, 10 ಅಷ್ಟೇ ಇರುತ್ತೆ. ಅರ್ಧಕ್ಕೆ 10 ರೂಪಾಯಿ ಇರುತ್ತದೆ. ಎಲ್ರಿಗೂ ಹೆಚ್ಚಿನ ಏನು ಇದು ಇಷ್ಟು ಕಡಿಮೆ ಅಂತ, ಓ ಬೆಂಗಳೂರು ನಗರ ಎಲ್ಲ ಆಚೆಯಿಂದ ಬಂದಿರುತ್ತೆ, ಅದಕ್ಕೆ ಮೋಸ್ಟ್ಲಿ ಅಷ್ಟು ಚೀಪಾಗಿ ಮಾಡ್ತಿದ್ದೀರಾ ಅಂದ್ಕೊತಾರೆ. ಸ್ನೇಹಿತರೆ, ಅದೆಲ್ಲ ಮುಖ್ಯ ಕಾರಣ. ಇಲ್ಲಿ ಡಿ ಚನ್ನಸಂದ್ರ ಅಂಥೇಳಿ ಏರಿಯಾದಲ್ಲಿ ಏನಾಗ್ತಿದೆ ಅಂದರೆ, ಈ ರಾಜಕಾಲುವೆಗಳಿಂದ ಹರಿದು ಬರುತ್ತಿರುವಂತಹ ಕೊಳಚೆ ನೀರು, ಮಲಮೂತ್ರ ಮತ್ತು ಎಲ್ಲ ಸೇರುವಂಥ ಕೊಳಚೆ ನೀರು, ಅಂದರೆ ನಗರದ ನೀರು ಹೋಗ್ತಾ ಇರುವಂತಹ ಆ ನೀರಲ್ಲಿ ಅಲ್ಲಿ ನೂರಾರು ಎಕರೆಗಳಲ್ಲಿ, ಸಾವಿರಾರು ಎಕರೆಗಳಲ್ಲಿ ಜಮೀನುಗಳಲ್ಲಿ ಇಲ್ಲಿ ಸೊಪ್ಪು ಮತ್ತು ತರಕಾರಿಗಳನ್ನು ಬೆಳೀತಿದ್ದಾರೆ. ಪಂಪ್ಸೆಟ್ಗಳು ಹಾಕ್ಕೊಂಡು ಆ ಕೊಳಚೆ ನೀರು ಕಾಲುವೆಗಳ ಮುಖಾಂತರ ಹರಿದು ಹೋಗ್ತಾ ಇದೆ ಅಲ್ವಾ, ದೊಡ್ಡ ದೊಡ್ಡ ರಾಜಕಾಲುವೆಗಳಲ್ಲಿ. ಆ ಪ್ರತಿ ಹಾಗೂ ಬೇಸಿಗೆಗಾಲದಲ್ಲಿ ಹೋಗ್ತಾ ಇರುತ್ತೆ, ಮಳೆಗಾಲದಲ್ಲಿ ಹೋಗ್ತಾ ಇರುತ್ತೆ. ಆ ನೀರಿಗೆ ಇವರು ಪಂಪ್ ಸೆಟ್ಗಳೆಲ್ಲ ಹಾಕ್ಕೊಂಡು ರಾಜಾರೋಷವಾಗಿ ತರಕಾರಿಯನ್ನು ಬೆಳೀತಿದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಇವರು ಇನ್ನೊಂದು ಈ ವಿಷಯದಲ್ಲಿ ಏನಂದರೆ, ಅಲ್ಲಿನ ರೈತರು ಈ ನೀರನ್ನು ಬಳಸೋದ್ರಿಂದ ಯಾವುದೇ ರೀತಿಯ ಗೊಬ್ಬರಗಳನ್ನು ಬಳಸುವ ಅವಶ್ಯಕತೆ ಇಲ್ಲ ಅಂಥೇಳಿ ಗೊಬ್ಬರಗಳನ್ನು ಬಳಸ್ತಾ ಇಲ್ಲ. ಅದೇ ರೀತಿ ಆ ನೀರನ್ನು ಬಳಸಿ ಇವರು ತರಕಾರಿ ತುಂಬ ಹಚ್ಚ ಹಸಿರಾಗಿ ಕಾಣಿಸುವಂತಹ ತರಕಾರಿ ಸೊಪ್ಪುಗಳನ್ನು ಬೆಳೀತಿದ್ದಾರೆ. ಈ ತರಕಾರಿಯನ್ನು ಬೆಳೆದಿರುವಂತಹ ತರಕಾರಿಯನ್ನು ಇವರು ಒಂದು ನಗರದ, ಬೆಂಗಳೂರು ನಗರದ ಎಲ್ಲ ಮಾರ್ಕೆಟ್ಗಳಿಗೆ ಇವರು ಮಾರಾಟ ಮಾಡ್ತಿದ್ದಾರೆ ತುಂಬ ಚೀಪ್ ರೇಟಲ್ಲಿ. ಸ್ನೇಹಿತರೆ, ಈ ನೀರಿಂದ ತರಕಾರಿ ಮತ್ತು ಸೊಪ್ಪನ್ನು ಬೆಳೆಯೋದ್ರಿಂದ ತುಂಬ ತುಂಬ ಸ್ಲೋ ಪಾಯ್ಸನ್ ಇದು, ತುಂಬ ಸ್ಲೋ ಪಾಯ್ಸನ್ ತುಂಬಾ ಇದು. ತರಕಾರಿ ಆಗಲಿ, ಇದು ಯಾವುದೇ ರೀತಿಯ ಬೆಳೆಗಳನ್ನು ನಾವು ಉಪಯೋಗಿಸೋಂಗಿಲ್ಲ ಇದು, ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಮಲಮೂತ್ರ ಮತ್ತು ಒಂದು ಫ್ಯಾಕ್ಟ್ರಿಗಳಿಂದ ಬಂದಿರುವಂತಹ ಕೆಮಿಕಲ್ ನೀರೆಲ್ಲ ಸೇರಿರುತ್ತೆ ಇದು. ಈ ನೀರನ್ನು ಇವರು ತರಕಾರಿ ಮತ್ತು ಒಂದು ಸೊಪ್ಪನ್ನು ಬೆಳೆಯೋದಕ್ಕೆ ಅಲ್ಲಿನ ರೈತರುಗಳನ್ನು ಬಳಸ್ಕೊತಿದ್ದಾರೆ. ಆ ನೀರಿನಲ್ಲಿ ಬೆಳೆದಿರುವಂತಹ ತರಕಾರಿಯಿಂದ ತುಂಬ ತುಂಬ ತೊಂದರೆ ಇದೆ, ಅರ್ಥ ಮಾಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಬೆಂಗಳೂರು ಸಿಟಿಯ ನಗರ ಅಂದರೆ ನಮ್ಗೆ ಎಷ್ಟೋ ಜನ ಇಷ್ಟಪಡ್ತಾರೆ, ಅಲ್ಲಿ ಹೋಗ್ತಾರೆ ಜಾಬ್ ಮಾಡ್ಬೇಕಂಥೇಳಿ. ಇಲ್ಲಿ 10,000 ರೂಪಾಯಿ ಸಿಗ್ತಿದ್ರು ಅಲ್ಲಿ 15,000 ಅಂದರೆ ಓಡೋಗ್ತಾರೆ. ಬಟ್ ಅಲ್ಲಿಯ ಸಿಗ್ತಿರುವಂತಹ ಗಾಳಿ, ವಾತಾವರಣ, ತರಕಾರಿಗಳಾಗ್ಬೋದು, ಇವೆಲ್ಲ ನೋಡಿದರೆ ಎಷ್ಟು ಪಾಯ್ಸನಲ್ಲಿದ್ದಾರೆ ಅಂತ ಅನಿಸುತ್ತೆ. ಮತ್ತು ಇದರಲ್ಲಿ ಈ ಮಲಮೂತ್ರ ಸೇರುವಂಥ ನೀರಲ್ಲಿ ಕೆಲವೊಂದು ಒಂಥರ ಈ ಟೇಪರಂತೆ ಇರುವಂಥ ಹುಳುಗಳ ಮೊಟ್ಟೆ ಹುಳುಗಳು, ಒಂದು ಜರಿ ಹುಳುಗಳ ಥರ ಅಂತ ಹುಳುಗಳು ಮತ್ತು ಅದರ ಮೊಟ್ಟೆಗಳು ಅದರಲ್ಲಿ ಸೇರ್ಕೊಂಡಿರ್ತವೆ. ಇದು ಏನಾದರೂ ತರಕಾರಿ ಮುಖಾಂತರವಾಗಿ ಕೆಲವು ಹಚ್ಚ ಹಸಿರು ತರಕಾರಿ ಹಾಗೆ ತಿನ್ನಬೇಕಂತೇಳಿ ಹಾಗೆ ತಿನ್ನೋದು ಇಲ್ಲ, ಅದನ್ನು ಸಾಂಬಾರು ಬಳಸಿ ಅದರ ಮುಖಾಂತರವಾಗಿ ಆ ಮೊಟ್ಟೆ ಒಡೆದು ಏನಾದರೂ ನಮ್ಮ ದೇಹಕ್ಕೆ ಸೇರಿದೆ ಅಂದರೆ ಲಿವರಲ್ಲಿ ಆಗ್ಬೋದು, ಬ್ಲಡ್ ಸೆಲ್ಸ್ ಉತ್ಪತ್ತಿ ಆಗುವ ಜಾಗಗಳಲ್ಲಿ ಆಗ್ಬೋದು, ಅಲ್ಲಿ ತುಂಬಾ ದೊಡ್ಡ ದೊಡ್ಡ ಸಮಸ್ಯೆಗಳಾಗ್ಬಿಟ್ಟು ಕ್ಯಾನ್ಸರ್ ಬರೋದು ಆಗ್ಬೋದು, ಬ್ಲಡ್ ಸೆಲ್ಸ್ ಉತ್ಪತ್ತಿ ಆಗಲ್ಲ, ತುಂಬ ಸಮಸ್ಯೆ ಬರುತ್ತೆ ಸ್ನೇಹಿತರೆ. ಇದು ತುಂಬ ಒಂದು ಮೀಡಿಯಾಗಳಲ್ಲಿ ಇದು ಸುದ್ದಿ ಆಗಿದೆ. ಆದರೆ ಜನ ಅಲ್ಲಿ ಅಧಿಕಾರಿಗಳು ಆ ರೈತರಿಗೆ ಯಾವುದೇ ರೀತಿಯ ಒಂದು ಕ್ರಮ ತಗೊಳ್ಳದೆ ಆ ನೀರು ಬಳಸಬಾರ್ದು ತರಕಾರಿ ಬೆಳೆಯೋದಕ್ಕೆ ಅಂಥೇಳಿ ಯಾವುದೇ ಎಚ್ಚರವನ್ನು ಕೊಡ್ತಿಲ್ಲ. ಅವ್ರ ಪಾಡಿಗೆ ಅವರು ತರಕಾರಿಯನ್ನು ಬೆಳೀತಾನೆ ಇದ್ದಾರೆ. ಆ ಬೆಳೆದಿರುವಂಥ ತರಕಾರಿಯನ್ನು ನಗರದಲ್ಲಿ ಮಾರ್ತಾನೆ ಇದ್ದಾರೆ. ಇದರಿಂದ ಎಷ್ಟು ಪ್ರಾಣಗಳು ಹೋಗ್ತಾ ಇದ್ದಾವೆ, ಎಷ್ಟು ಜನರ ಸಾವುಗಳಾಗ್ತಾ ಇದ್ದಾವೆ ಅಂತ ಹೇಳಿ ಯಾರೂ ಇದ್ರ ಬಗ್ಗೆ ಕಠಿಣವಾದ ಕ್ರಮ ತಗೊಂಡು ಅದನ್ನು ನಿಲ್ಲಿಸ್ತಿಲ್ಲ. ಈ ನೀರಿಂದ, ಈ ಕೊಳಚೆ ನೀರಿಂದ ತಯಾರಿ ಆಗಿರುವಂತಹ ತರಕಾರಿಗಳನ್ನು ಪಡೆದು ಅದನ್ನು ತಿನ್ನೋದ್ರಿಂದ ತುಂಬಾ ತುಂಬ ಸಮಸ್ಯೆ ಇದೆ. ಇದು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಹಾಗಾಗಿ ತುಂಬ ಎಚ್ಚರ ವಹಿಸಿ. ತಮ್ಮಲ್ಲಿ ನಾನು ವಿಷಯ ಹೇಳೋದೇನೆಂದರೆ, ತಾವೆಲ್ಲ ಯಾರೆಲ್ಲ ಬೆಂಗಳೂರು ನಗರದಲ್ಲಿದ್ದೀರೋ ಅವ್ರಿಗೆಲ್ಲ ಸ್ವಲ್ಪ ಗಮನಕ್ಕೆ ತನ್ನಿ. ಅಲ್ಲಿಂದ ಬೆಳೆದಿರೋ, ಬಟ್ ಆದರೂ ಅಲ್ಲಿ ಎಚ್ಚರ ವಹಿಸೋಕ್ಕಾಗಲ್ಲ. ಅದು ಯಾವ ಮಾರ್ಕೆಟಿಂದ ಅವರು ಇಡೀ ಬೆಂಗಳೂರಲ್ಲಿ ಇರುವಂಥ ಎಲ್ಲ ಮಾರ್ಕೆಟ್ಗಳಲ್ಲಿ ತರಕಾರಿ ಮಾರ್ತಿದ್ದಾರೆ. ಆದರೆ ಹೆಂಗೆ ಗೊತ್ತಾಗುತ್ತೆ ಇದು? ಇವಾಗ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳಿಂದ ತರಕಾರಿ ಹೋಗುತ್ತೆ, ಅದು ಯಶವಂತಪುರ ಮಾರ್ಕೆಟ್ ಹೋಗುತ್ತೆ, ಅಲ್ಲಿಂದ ಬಂದಿರೋದೇ ತಗೋಬೇಕು. ಹಾಗಾದರೆ ಅದನ್ನು ಯೋಚನೆ ಮಾಡಬೇಕು. ಹಾಗಾಗಿ ಏನೇ ಹೇಳಿ ಬೆಂಗಳೂರಲ್ಲಿರುವಂತಹ ವಾಸವಾಗಿರುವಂತಹ ಪ್ರತಿಯೊಬ್ಬರಿಗೂ ಇದು ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಓ ಅಂತ ಜಾಬ್ಗಳಿಗೆ ಹೋಗೋದು, ಮತ್ತು ಬಂದು ಮಲ್ಕೊಳ್ಳೋದಲ್ಲ. ನಿಮ್ಗೆ ಯಾವ ತರಕಾರಿ ಸಿಕ್ತಿದೆ, ಎಲ್ಲಿಂದ ಬರ್ತಾ ಇದೆ, ಏನು ನೀವು ಯಾವ ನೀರು ಬಳಸ್ತಾ ಇದೆ ಅಂತ ಸ್ವಲ್ಪ ಗಮನ ಹಾಕಿ. ಸ್ವಲ್ಪ ದಿನ ಬದುಕಬೇಕಾದ್ರೆ ಇರಲಿ ಬಿಡಿ, ಏನಾದರೂ ಆಗಲಿ ಅಂದ್ಕೊಂಡ್ರೆ ನಿಮ್ಮ ಇಷ್ಟ. ಇದು ಗೊತ್ತಾಗಿರೋ ವಿಷಯ ನಾನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದಾರೆ, ಬೆಂಗಳೂರು ನಗರಗಳಲ್ಲಿ ಇರೋರು ಪ್ರತಿಯೊಬ್ಬರು ಸರ್ಕಾರಕ್ಕೆ ಮನವಿ ಪತ್ರ ಕೊಡಿ. ಅಲ್ಲಿ ಚನ್ನಸಂದ್ರ ಹತ್ರ ಬೆಳೀತಿರುವಂತಹ ಒಂದು ಡಿ ಚನ್ನಸಂದ್ರ ಹತ್ರ ಬೆಳೀತಿರುವಂತಹ ಪಂಪ್ ಸೆಟ್ಗಳಿಗೆ ಹಾಕಿ ಈ ಕೊಳಚೆ ನೀರುಗಳಿಂದ ಬೆಳೀತಿರುವಂಥ ತರಕಾರಿಗಳನ್ನು ಬೆಳೆಯೋದನ್ನು ನಿಲ್ಲಿಸಿ, ಕಡ್ಡಾಯವಾಗಿ ನಿಲ್ಲಿಸಿದರೆ ಮಾತ್ರ ಸುತ್ತಮುತ್ತ ಬೆಂಗಳೂರಲ್ಲಿ ಇಂಥವೆಲ್ಲ ಈ ಕೊಳಚೆ ನೀರುಗಳಿಂದ ಪಂಪ್ ಸೆಟ್ಗಳು ಹಾಕ್ಕೊಂಡು ತರಕಾರಿಗಳನ್ನ ಬೆಳೆದು, ಸೊಪ್ಪುಗಳನ್ನು ಬೆಳೆದು ಅದು ಮಾರ್ತಾ ಇದೆ ನೋಡಿ, ಅದನ್ನ ನಿಲ್ಲಿಸಬೇಕು. ಇಲ್ಲಾಂದರೆ ನಿಮ್ಮ ಪ್ರಾಣಗಳಿಗೆ ನೀವೇ ಇದು ತೊಂದರೆಗಳು ಬೀಳ್ತೀರ. ಈ ಸುದ್ದಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ನಿಮ್ಮ ನೆಂಟರಿಗೆ, ಬಂಧುಗಳಿಗೆ ಎಲ್ಲ ಶೇರ್ ಮಾಡಿ. ಇದು ಸ್ವಲ್ಪ ಜಾಗೃತಿ ವಹಿಸಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.